ಈಗ ಲಿಪ್ ಬಾಮ್ಗೆ ಸೊ ಒಂದು ಬಿ ವ್ಯಾಕ್ಸ್ಗೆ, ಒಂದು ಪಾರ್ಟ್ ಬಿ ವ್ಯಾಕ್ಸ್ಗೆ, ಒಂದು ಪಾರ್ಟ್ ಬಿ ವ್ಯಾಕ್ಸ್ಗೆ 4 ಪಾರ್ಟ್ ಆಯಿಲ್ಸ್ನ ಯೂಸ್ ಮಾಡ್ತಿದ್ವಿ ನಾವು ಪ್ರಿಪೇರ್ ಮಾಡಿದ್ರಲ್ಲಿ. ಒಂದು ಪಾರ್ಟ್ ಬಿ ವ್ಯಾಕ್ಸ್ಗೆ, ಒಂದು ಪಾರ್ಟ್ ಬಿ ವ್ಯಾಕ್ಸ್ಗೆ ಸೊ 4 1:4, 1:4 ಅಲ್ಲಿ 4 ಪಾರ್ಟ್ ಏನಂದ್ರೆ ಆಯಿಲ್ ಇರಬೇಕು. ಈ ಆಯಿಲ್ಸ್ ಅಲ್ಲಿ ನಾನು ಯೂಸ್ ಮಾಡೋದು ಕೊಕೊನಟ್ ಆಯಿಲ್ ಒಂದು, ಆಮೇಲೆ ಜಿಂಜಲಿ ಆಯಿಲ್ ಎಳ್ಳೆಣ್ಣೆ ಇನ್ನೊಂದು, ಆಮೇಲೆ ಸನ್ಫ್ಲವರ್ ಆಯಿಲು, ಜಿಂಜಲ್ಲಿ ಸನ್ಫ್ಲವರು, ಆಮೇಲೆ cocoa butter. Cocoa butter, cocoa chocolate ತಿಂದಿರ್ತೀರಾ, ಆ ಬೀನ್ಸ್ ಇಂದನೂ ಬಟರ್ನು ತಯಾರು ಮಾಡ್ತಾರೆ. ಸೊ ಆ ಬಟರ್ನು ಯೂಸ್ ಮಾಡ್ತಿರೋದು. ಸೊ ಈ ವ್ಯಾಕ್ಸ್ ಏನಂದ್ರೆ ಅದ್ರದ್ದು melting point 60 degree Celsius. So room temperature ಇದ್ದಾಗ ಅದು ಹಾರ್ಡಾಗೆ ಇರುತ್ತೆ. ಸೊ ಇದನ್ನ ನಾವು ಮೋಲ್ಡ್ ಮಾಡ್ಬೇಕಂದ್ರೆ ಇದನ್ನೇ ಹಾಕ್ಬಿಟ್ಟು ನಾವು ಮೋಲ್ಡ್ ಮಾಡ್ತೀವಿ ಅಂದ್ರೆ ತುಂಬಾ ಗಟ್ಟಿ ಬಂದ್ಬಿಡುತ್ತೆ, ಮತ್ತೆ ಸ್ವಲ್ಪ ಜಿಗಿ ಇರುತ್ತೆ, ಅದನ್ನ ಹಚ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ಒಂದು ಉದ್ದೇಶದಿಂದ ನಾವು ಇವು ನಾಲ್ಕೇನು ಹೇಳ್ದ್ನಲ್ಲ, ನಾನು ಹೇಳ್ದ್ನಲ್ಲ 4 ಪಾರ್ಟು ಆಯಿಲ್ಸ್, ಅವು ಬೇಸ್ ಆಯಿಲ್ಸ್ ಆಗಿ ಯೂಸ್ ಮಾಡ್ತೀವಿ. ಅಲ್ಲ, ಎನಿವನ್ ಅಲ್ಲ, ಎಲ್ಲಾನು ಮಿಕ್ಸ್ ಮಾಡಿ ಎಷ್ಟು ಹಾಕ್ಬೇಕಂತ ಹೇಳ್ತೀನಿ ಅದು ನಾನು ನಿಮ್ಗೆ. ಸೊ ಎಲ್ಲಾನು ಮಿಕ್ಸ್, ನೀವು ಎನಿ ಒನ್ ಯೂಸ್ ಮಾಡ್ಬೋದು. ಅದೇ ಹೇಳಿದ್ನಿ ನಿಮ್ಗೆ, ಏನಂದ್ರೆ ಈ ಪಲಾವ್ ನಾನು ಒಂಥರ ಮಾಡ್ಬೋದು, ನೀವು ಒಂಥರ ಮಾಡ್ಬೋದು, ಅದೇ ತರ. ಸೊ ಎನಿ ಒನ್ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ನಾನು ಹೇಳೋ ಅನುಪಾತದಲ್ಲಿ ನೀವು ಉಪಯೋಗಿಸ್ಬೋದು. So for example 40 gram wax ತಗೊಂಡ್ರೆ ನೀವು ಮಾಡಕ್ ಹೊರಟಿರೋದು 40 ಗ್ರಾಮ್ ಇಂದನೇ ಸರ್. ಸೊ ಅದು ನಮಗೆ ಸೂಟಬಲ್ ಆಗುತ್ತೆ ಇದು ಟೀಮ್ಗೆ. 40 ಗ್ರಾಮ್ ವ್ಯಾಕ್ಸ್ ತಗೊಂಡ್ರೆ 160 ಗ್ರಾಮ್ ಆಯಿಲ್ಸ್ ಇರಬೇಕು. ಆ ಆಯಿಲ್ಸ್ ಅಲ್ಲಿ 30 gram coconut oil, sir madam sorry coconut oil, ಆಮೇಲೆ ಎಳ್ಳೆಣ್ಣೆ, ಸೂರ್ಯಕಾಂತಿ, ಆಮೇಲೆ cocoa butter, cocoa butter. Cocoa butter ಬದಲು ಶಿಯಾ ಬಟರ್ ಯೂಸ್ ಮಾಡ್ಬೋದು, ಮ್ಯಾಂಗೋ ಬಟರ್ ಯೂಸ್ ಮಾಡ್ಬೋದು ನೀವು. ಶಿಯಾ ಬಟರ್ ಎಲ್ಲ ಕಾಸ್ಟ್ಲಿ ಅಂತ ಸದ್ಯಕ್ಕೆ ಇದು ಮಾರ್ಕೆಟ್ಲಿ ಅವೈಲೇಬಲ್ ಯಾವಾಗ ಎಲ್ಲಿ ಬೇಕಲ್ಲಿ ಸಿಗುತ್ತೆ ನಿಮಗೆ. ಎಸ್ಪೆಷಲಿ ಬೇಕರೀಸ್ ಅಲ್ಲೆಲ್ಲ ಹೋದ್ರೆ ಬೇಕರಿ ಸಪ್ಲೈಯರ್ಸ್ ಇರ್ತಾರಲ್ಲ, ಅವ್ರ ಹತ್ರ ನಿಮ್ಗೆ ಸಿಕ್ಕೇ ಸಿಗುತ್ತೆ ಇದು. ಸೊ ಆ ಒಂದು ಉದ್ದೇಶದಿಂದ ನಾವು ಇದಕ್ಕೆ ಕನ್ಫೈನ್ ಆಗಿರೋದು. ಹಾ, ಕೊಕೋ ಬಟರ್ ಇದು ಬೇಕರಿ ಐಟಮ್ಸ್ ಎಲ್ಲ ಮಾಡ್ತಿರ್ತಾರಲ್ಲ ಮೇಡಮ್, ಬೇಕರಿ ಸಪ್ಲೈಯರ್ಸ್ ಇರ್ತಾರಲ್ಲ, ದೊಡ್ಡ ದೊಡ್ಡ ಬೇಕರಿ ಇಟ್ಕೊಂಡು ಸಪ್ಲೈ ಮಾಡ್ತಿರ್ತಾರಲ್ಲ, ಸೊ ಅವ್ರ ಹತ್ರ ಸಿಗುತ್ತೆ. ಆನ್ಲೈನ್ ಸಿಗುತ್ತೆ ನಿಮಗೆ, ಆನ್ಲೈನ್ ಸಿಗುತ್ತೆ. ಕೆಜಿಗೆ ಗ್ರಾಮ್ ನೀವು ವ್ಯಾಕ್ಸ್ ತಗೊಂಡ್ರೆ 30 ಗ್ರಾಮ್ ಕೊಕೊನಟ್ ಆಯಿಲ್ ಹಾಕಬೇಕು. ಅಲ್ಲ, ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ 30 ಗ್ರಾಮು, ಎಳ್ಳೆಣ್ಣೆ 40 ಗ್ರಾಮು, 40 ಗ್ರಾಮು. ಆಮೇಲೆ ಸನ್ಫ್ಲವರ್ ಆಯಿಲು ಸೂರ್ಯಕಾಂತಿ 30 ಗ್ರಾಮು, ಆಮೇಲೆ ಇದು ಕೋಕೋ ಬಟರು 60 ಗ್ರಾಮು, 60 60, ಸೊ 160 ಆಗ್ಬೇಕದು.
ಏನು ಒಂದು ಉದ್ದೇಶ ಏನಂದ್ರೆ, ನಾವು ಒಂದೇ ಆಯಿಲ್ ತಗೊಂಡಾಗ ಆ ಆಯಿಲ್ಗೆ ಅದೊಂದೇ ಒಂದು, ಇನ್ನೊಂದ್ಸಲ ಹೇಳಲ್ಲ ಮೇಡಮ್. ಕೊಬ್ಬರಿ ಎಣ್ಣೆ 30 ಗ್ರಾಮು, ಎಳ್ಳೆಣ್ಣೆ 40 ಗ್ರಾಮು, ಆಮೇಲೆ ಸೂರ್ಯಕಾಂತಿ 30 ಗ್ರಾಮು, ಕೊಕೋ ಬಟರು 60 ಗ್ರಾಮ್. ನೀವು ಏನಂದ್ರೆ ಎಣ್ಣೆಗೆ ಎಲ್ಲ ಯಾವುದೇ ಯಾವುದೊಂದು ಪ್ರಾಪರ್ಟೀಸ್ ಇದಾವೆ. ಈ ನೀವು ಕೊಕೊನಟ್ ಆಯಿಲ್ ಹಚ್ಕೊಂಡಾಗ ಏನಾಗುತ್ತೆ, ಅದು ತುಂಬಾ ಹಂಗೆ ಉಳಿಯುತ್ತೆ, ಹಂಗೆ ಉಳಿಯುತ್ತೆ, ಎಲ್ಲ ಮುಖ ತುಂಬೆಲ್ಲ ಹರಡುತ್ತೆ. ತಲೆಗೆ ಹಚ್ಕೊಂಡ್ರೆ ತಲೆಗೆಲ್ಲ ಹರಡುತ್ತೆ. ಆದ್ರೆ ಅದೇ ನೀವು ಈ ಎಳ್ಳೆಣ್ಣೆ ಹಚ್ಕೊಂಡ್ರೆ ಬೇಗ ಅದು ನಮ್ಮ ದೇಹ ಹೀರ್ಕೊಳ್ಳುತ್ತೆ. ಸೊ ಆ ಒಂದು ಉದ್ದೇಶದಿಂದ ಇದನ್ನ ನಾವು ಟ್ರಯಲ್ ಅಂಡ್ ಎರರ್ ಮಾಡಿದಾಗ ಈ ಕಾಂಬಿನೇಷನ್ ಚೆನ್ನಾಗಂತ ಬಂತು ನಮಗೆ. ಏನಂದ್ರೆ ಆಯಿಲ್ ಅಲ್ಲಿ ಎರಡು ತರ ಇದಾವೆ, ಒಂದು ಡ್ರೈ ಆಯಿಲ್, ವೆಟ್ ಆಯಿಲ್ ಅಂತ. ಓಕೆ, ಸೊ ಇದು ನಮಗೆ ನಿಮಗೆ ಬೇಸಿಕ್ ಏನಕ್ಕೆ ಹೇಳ್ಕೊಡ್ತೀನಿ ಅಂದ್ರೆ, ಬೇರೆ ತರ ಆಯಿಲ್ ಮಿಕ್ಸ್ ಮಾಡ್ಕೋಬಹುದು. ನಿಮಗೆ ಈ ಬೇಸಿಕ್ ಪ್ರಿನ್ಸಿಪಲ್ ಗೊತ್ತಿದ್ರೆ ನಿಮ್ದೇ ನೀವು ಫಾರ್ಮುಲೇಷನ್ ರೆಡಿ ಮಾಡ್ಕೋಬಹುದು. ನಾ ಇದನ್ನೇ ಫಾಲೋ ಮಾಡ್ಬೇಕಂತೇನಿಲ್ಲ. ಸೊ ನಿಮ್ದೇ ಫಾರ್ಮುಲೇಷನ್ ರೆಡಿ ಮಾಡ್ಕೊಂಡು ನಿಮ್ದೇ ಸ್ವಂತತೆಯಲ್ಲಿ ಮಾಡ್ಬೋದು ನೀವು. ಏನಂದ್ರೆ ಎರಡು ಡ್ರೈ ಆಯಿಲ್ ಮತ್ತೆ ವೆಟ್ ಆಯಿಲ್ ಇರ್ತವೆ. ವೆಟ್ ಆಯಿಲ್ ಇದು ಕೊಕೊನಟ್ ಆಯಿಲ್, ಕ್ಯಾಸ್ಟರ್ ಆಯಿಲ್, ಇವೆಲ್ಲ ವೆಟ್ ಆಯಿಲ್ಸ್. ಇವು ನೀವು ಹಚ್ಕೊಂಡಾಗ ಅಷ್ಟು ಬೇಗ ಹೋಗಲ್ಲ, ಅದು ಹಂಗೆ ಇರುತ್ತೆ, ಜಿಗಿಟ್ ಹಂಗೆ ಇರುತ್ತೆ. ಅದೇ ಡ್ರೈ ಆಯಿಲ್ಸ್ ಅಲ್ಲಿ ಈ ಯಾವ್ದಿದು ಜಿಂಜಲಿ ಆಯಿಲ್, ಆಮೇಲೆ ಹೋಹೋಬಾ ಆಯಿಲ್ ಅಂತ ಬರುತ್ತಲ್ಲ, ಜೊಜೋಬಾ ಆಯಿಲ್ ಅಂತೆಲ್ಲ ಮಾರ್ಕೆಟ್ ಸಿಗ್ತಿರುತ್ತೆ. ಈಗೆಲ್ಲ ಇದ್ರಲ್ಲೆಲ್ಲ ತೋರಿಸ್ತಿದ್ದಾರೆ ನೋಡ್ರಿ, ಈಗ ಅಡ್ವರ್ಟೈಸ್ ಎಲ್ಲ ಬರ್ತಾ ಇದೆ ಈಗ. ಏನಂತಾರೆ ಲಿಪ್ ಬಾಮ್ ಅಲ್ಲೆಲ್ಲ ಅದನ್ನ ಆಡ್ ಮಾಡ್ತಿದ್ದಾರೆ ಅದನ್ನ. ಸೊ ಅದು ಒಂದು ಡ್ರೈ ಆಯಿಲ್. ಡ್ರೈ ಆಯಿಲ್ ಅಂದ್ರೆ ಬೇಗ ನಮ್ಮ ಸ್ಕಿನ್ ಹೀರ್ಕೊಳ್ಳುತ್ತೆ, ಮತ್ತೆ ಅದು ಶೈನಿಂಗ್ ಕೊಡುತ್ತೆ ನಮ್ಮ ಸ್ಕಿನ್ ಮೇಲೆ ಅದೊಂದು. ಅದಕ್ಕೆ ನಮ್ಮ ಎಳ್ಳೆಣ್ಣೆಲ್ಲ ಮುಂಚೆಯಿಂದ ಯೂಸ್ ಮಾಡ್ತಾ ಇದ್ರು, ತಲೆಗೂ ಯೂಸ್ ಮಾಡ್ತಿದ್ರು, ಮುಖ ಆಮೇಲೆ ಮೈಗೆಲ್ಲ ಏನಾದ್ರು ಸಣ್ಣ ಸಣ್ಣ ಪುಟ್ಟ ಗಾಯಗಳಾದ್ರೂ ಯೂಸ್ ಮಾಡ್ತಾ ಇದ್ರು. ಆಯುರ್ವೇದಲ್ಲಂತೂ ಎಳ್ಳೆಣ್ಣೆ ಎಲ್ಲಾ ಪ್ರಿಪರೇಷನ್ ಅಲ್ಲೂ ಯೂಸ್ ಮಾಡ್ತಾರೆ. ಅದು ಒಂದು ಒಳ್ಳೆ ಕ್ಯಾರಿಯರ್ ಆಯಿಲ್, ಅದು ಬೇಸ್ ಆಯಿಲ್. ಆ ಒಂದು ಉದ್ದೇಶದಿಂದ ಇದನ್ನು ನಾವು ಇಲ್ಲಿ ಉಪಯೋಗಿಸ್ತಾ ಇದೀವಿ. ಸೊ ಇದಕ್ಕೆ ನಾವು ಇದೇ ತರ ಮಾಡಿಬಿಟ್ಟು ರೆಡಿ ಮಾಡ್ಬೋದು ಇದನ್ನ ಲಿಪ್ ಬಾಮ್ನ. ಸೊ ನಮ್ ಕಲರ್ ಕೊಡ್ಬೇಕು ಅಂತ ಎಲ್ಲರಿಗೂ ಏನಂದ್ರೆ ಬರೇ ಪ್ಲೇನ್ ಆಗಿದ್ರೆ ಯಾರು ಇಷ್ಟಪಡಲ್ಲ ಅಷ್ಟು. ಕಲರ್ ಬೇಕು, ಕಲರ್ ಕೇಳ್ತಾರೆ. ಕಲರ್ ಯೂಸ್ ಮಾಡಕ್ಕೆ ನೀವು ಬೀಟ್ರೂಟ್ ಪೌಡರ್ ಯೂಸ್ ಮಾಡ್ಬೋದು. ಬೀಟ್ರೂಟ್ ಪೌಡರ್ನ ನೀವು ಆಯಿಲಲ್ಲಿ ಮಿಕ್ಸ್ ಮಾಡ್ತಿದ್ರೆ ಆಗಲ್ಲ, ಏನೇ ಮಾಡಿದ್ರೆ ನೀವು ಆಯಿಲಲ್ಲಿ ಮಿಕ್ಸ್ ಆಗಲ್ಲ ಅದು. ಸೊ ಅದಕ್ಕೆ ಬೇರೆ ರೀತಿ ನೀವು ಟ್ರೈ ಮಾಡ್ಬೇಕಾಗತ್ತೆ. ಸೊ ಅದನ್ನ ನಾವೆಲ್ಲ ಟ್ರೈ ಮಾಡಿ ತುಂಬಾ ಅದು ಅಷ್ಟು ಬರಲಿಲ್ಲ. ಬಟ್ ಇನ್ನೊಂದು ಮಾಡ್ತಾ ಇದೀವಿ, ಗ್ಲಿಸರಿನ್ ಮುಖಾಂತರ ಮಿಕ್ಸ್ ಮಾಡಿ ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಟ್ರೈ ಮಾಡ್ತಾ ಇದೀವಿ. ಬೀಟ್ರೂಟ್ ಯೂಸ್ ಮಾಡ್ಬೋದು. ಇಲ್ಲ ಅಂದ್ರೆ ರತನ್ ಜೋಟ್ ಅಂತ ಬರುತ್ತೆ, ರತನ್ ಜೋಟ್ ಬೇರು, ರತನ್ ಜೋಟ್ ಅಲ್ಕಾನೆಟ್ ಅಂತ ರೂಟ್ ಅಂತ ಇದೆ. ಅದ್ರ ಇಂಗ್ಲಿಷ್ ನೇಮ್ ಅಲ್ಕಾನೆಟ್ ರೂಟ್ ಅಂತ. ಹಿಂದಿಯಲ್ಲಿ ಸಂಸ್ಕೃತದಲ್ಲಿ ರತನ್ ಜೋಟ್ ಅಂತಾರೆ, ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ ಸರ್ ನನಗೆ. ತಮಿಳಲ್ಲಿ ವೇಂಬಾಲಂ ಪಟ್ಟಿ ಅಂತಾರೆ.
ತಂದು ತೋರಿಸ್ತೀನಿ, ಮೋಸ್ಟ್ಲಿ ನೋಡಿರ್ತೀರ ನೀವು. ಮತ್ತೆ ನಮ್ಮ ಸ್ಕಿನ್ಗೂ ಉಪಯೋಗಿಸ್ಕೋಬಹುದು. ಅದು ಏನಂದ್ರೆ ಊತ ಮತ್ತೆ ಉರಿನ ಶಮನ ಮಾಡುತ್ತೆ, ಮತ್ತೆ ಕೂದಲಿಗೆ ದಟ್ಟವಾಗಿ ಮಾಡುತ್ತೆ. ಮತ್ತೆ ಗ್ರೇ ಹೇರ್ಸ್ ಇದ್ದವರಿಗೆಲ್ಲ ಅದು ನ್ಯಾಚುರಲ್ ಕಲರ್ ಅಂತ. ಅದು ನೀವು ಬೇರೆ ಕಲರ್ ಯೂಸ್ ಮಾಡೋ ಬದಲು ಅದನ್ನೇ ಯೂಸ್ ಮಾಡ್ಕೊಂಡ್ರು ಅದಾಗುತ್ತೆ. ಸೊ ಇದನ್ನ ನಾವು ಲಿಪ್ ಬಾಮ್ಗೆ ಹಾಕ್ಬೋದು. ಲಿಪ್ ಬಾಮ್ಗೆ ಹಾಕಿದಾಗ ನಮ್ಗೆ ಏನಾದ್ರು ಈ ಇದು ಇರ್ತಾವಲ್ಲ, ಏನಂತಾರೆ, ಚಾಪಿ ಲಿಪ್ಸ್ ಇರ್ತವೆ, ಅಂದ್ರೆ ಅಲ್ಲಲ್ಲಿ ಕ್ರಾಕ್ಸ್ ಬಂದಿರುತ್ತೆ, ಆ ತರದ್ನೆಲ್ಲ ನಾವು. ಮತ್ತೆ ಕೆಲವೊಬ್ರು ಲಿಪ್ಸ್ ಡಾರ್ಕ್ ಇರ್ತದೆ. ಈ ಆಯಿಲ್ಸ್ ಅಲ್ಲೆಲ್ಲ ಏನಿದೆ ಅಂದ್ರೆ ವಿಟಮಿನ್ ಎ ಮತ್ತೆ ಇ ಇವೆಲ್ಲ ಬೇರೆ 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 ಕಾನ್ಸಂಟ್ರೇಷನ್ ಇರ್ತದೆ. So vitamin A lightening effect ಇರ್ತದೆ. ವಿಟಮಿನ್ ಇ ಏನಂದ್ರೆ ಸ್ಮೂತ್ ಮಾಡುತ್ತೆ ಸ್ಕಿನ್ ನ. ಸೊ ಆ ಒಂದು ಉದ್ದೇಶದಿಂದ ನಾವು ಈ ಆಯಿಲ್ಸ್ ನ ಬೇಸ್ ಆಯಿಲ್ ಆಗಿ ಯೂಸ್ ಮಾಡ್ತಾ ಇರೋದು ಈ ಮೂರು. ಅಲ್ಲಿ ಹೇಳ್ತೀನಿ ಅದನ್ನ. ಸೊ ಏನಂದ್ರೆ ಈ ಬೇರ್ನ ನೀವು ಒಂದು 15 ನಿಮಿಷ ಕ್ಯಾರಿಯರ್ ಆಯಿಲ್ ಯಾವ್ದಾದ್ರು ಯೂಸ್ ಉಪಯೋಗಿಸ್ಕೋಬಹುದು ನೀವು. ಯಾವ್ದು ಕೊಕೊನಟ್ ಆಯಿಲ್ ಅಥವಾ ಎಳ್ಳೆಣ್ಣೆ ಉಪಯೋಗಿಸ್ಕೋಬಹುದು. ಒಂದು 15 ನಿಮಿಷ ನೀವು ಸ್ವಲ್ಪ ಬಾಯ್ಲ್ ಮಾಡಬೇಕು. ಏನಂದ್ರೆ ಮೀಡಿಯಂ ಹೀಟಲ್ಲಿ ಬಾಯ್ಲ್ ಮಾಡಿದ್ರೆ ಅದು ಕಲರ್ ಎಲ್ಲ ಬಿಟ್ಕೊಳ್ಳುತ್ತೆ. ಬಿಟ್ಬಿಟ್ಟು ಹಂಗೆ ಓವರ್ ನೈಟ್ ಇಟ್ಬಿಟ್ಟು ನೆಕ್ಸ್ಟ್ ಡೇ ಫಿಲ್ಟರ್ ಮಾಡ್ಕೋಬಹುದು. ಈ ತರ ನೀವು ಆ ಒನ್ ಸರ್ ಹಾ ಬೇರನ್ನ ಅದೇ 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 ಅದು 1:4 ರೇಷಿಯೋಲಿನೇ. ಈಗ ಅಂದ್ರೆ ನೀವು 1 ಗ್ರಾಮ್ ಬೇರ್ ತಗೊಂಡ್ರೆ ಅದೇ 4 ಗ್ರಾಮ್ ಲೆಕ್ಕ ಇದರಲ್ಲಿ ಅಳತೆಯಲ್ಲಿ ಅಂದ್ರೆ 10 ಗ್ರಾಮ್ ಬೇರ್ ತಗೊಂಡ್ರೆ ನೀವು 50 ಗ್ರಾಮ್ ಎಣ್ಣೆ ಹಾಕ್ಬೋದು. ಎಣ್ಣೆ ಹಾಕ್ಬಿಟ್ಟು ಬಾಯ್ಲ್ ಮಾಡಿ, ಗೊತ್ತಾಯ್ತು ಅನ್ಸುತ್ತೆ. ಸೊ ಆ ರೀತಿಯಲ್ಲಿ ಮಾಡಿದಾಗ ಏನಂತ ಕಾನ್ಸಂಟ್ರೇಷನ್ ಕರೆಕ್ಟ್ ಆಗಿ ನಿಮ್ಗೆ ಸೀಪ್ ಆಗುತ್ತೆ ಅದರಲ್ಲಿ. ಅಲ್ಲಿ ಲೋ ಲೋ ಅದೇ ಯಾವಾಗಲೂ ನೀವು ಕುಕ್ ಮಾಡ್ಬೇಕಾದ್ರೆ ನಾವು ಹೆಂಗ್ ಮಾಡ್ತೀವಿ ಹೇಳಿ, ಲೋ ಫ್ಲೇಮ್ ಅಲ್ಲಿ ಮಾಡೋದು ಅಥವಾ ಮೀಡಿಯಂ ಫ್ಲೇಮ್ ಅಲ್ಲಿ ಮಾಡ್ತೀವಿ. ಅದ್ರ ಮೇಲೆ ದಾಟಿದ್ರೆ ಸುಟ್ಟು ಹೋಗ್ಬಿಡ್ತದೆ. ಸುಟ್ಟು ಹೋದ್ರೆ ಅದು ನಮಗೆ ಉಪಯೋಗ ಬರಲ್ಲ. ಸ್ಮೆಲ್ ಬಂದ್ರೆ ಹೋಯ್ತದ, ನಮಗೆ ಉಪಯೋಗ ಬರಲ್ಲ ಏನಕ್ಕೂ. ಯಾಕಂದ್ರೆ ನಾವು ಸ್ಕಿನ್ ಅಲ್ಲಿ ಯೂಸ್ ಮಾಡ್ತಿರೋದ್ರಿಂದ 60 ಡಿಗ್ರಿ ಆಪ್ಟಿಮಮ್. 60 ಡಿಗ್ರಿಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಬೇಕಿದ್ರೆ 10 ನಿಮಿಷ ಆಗೋದು ಒಂದು 20 ನಿಮಿಷ. ನಾನು ಹೇಳ್ದಂಗೆ ನೀವು ಆಯಿಲ್ ಅಲ್ಲಿ ಹಾಕ್ಬಿಟ್ಟು ಅದೇ ಹೇಳಿದ ರೀತಿಯಲ್ಲಿ 10 ಗ್ರಾಮ್ಗೆ 50 ಗ್ರಾಮ್ ಎಣ್ಣೆ ಹಾಕ್ಬಿಟ್ಟು 10-15 ನಿಮಿಷ ಸ್ವಲ್ಪ ಬಾಯ್ಲ್ ಮಾಡಿ ಆಮೇಲೆ ಓವರ್ ನೈಟ್ ಇಟ್ಬಿಟ್ಟು ಫಿಲ್ಟರ್ ಮಾಡ್ಕೊಂಡ್ರೆ ಆಯ್ತು. ಅದನ್ನ 3 ಸಲ ಮಾಡ್ಕೋಬೋದು ಹಂಗೆ ಫಿಲ್ಟರ್. ನೀವು ಒಂದ್ಸಲ ಅದನ್ನ ಹಾಕಿದ ರೂಟ್ 3 ಸಲವರೆಗೂ ನೀವು ಮಾಡ್ಬೋದು, ಏನ್ ತೊಂದರೆ ಆಗಲ್ಲ. ಅದೇನೋ ಇನ್ನ ಕಲರ್ ಬಿಡ್ತಾನೆ ಇರ್ತದೆ ಇದು 3 ಸಲವರೆಗೂ. ಸೊ ಅವೆಲ್ಲ ರೆಡಿ ಆದ್ಮೇಲೆ ಈ ತರ ರೆಡಿ ಆಗುತ್ತೆ ಅದು. ಸೊ ಇದು ಮಾಡಿಟ್ಟಿರೋದು ಇದು ಆಲ್ರೆಡಿ ಈ ಕಲರ್ ಬರುತ್ತೆ, ಕೆಂಪು. ಹಾ
1:4.
1:4 ಸರ್. ಹಾ
4 oil, 1
1
oil ಎಲ್ಲ ನಾಲ್ಕು ಆಯಿಲ್ ಮಿಕ್ಸ್.
ಇಲ್ಲ ಇಲ್ಲ ಸರ್, ಇದಕ್ಕೆ ನೀವು ಯಾವ್ದಾದ್ರು ಉಪಯೋಗಿಸ್ಕೋಬಹುದು. ಇದು ನಾವು ಕೊಕೊನಟ್ ಆಯಿಲ್ ಯೂಸ್ ಮಾಡಿ ಮಾಡಿರೋದು ಇದು. ಸೊ ನಾ ಏನಕ್ಕೆ ಹೇಳಿದಂದ್ರೆ ನೀವು ಯಾವ ಆಯಿಲ್ ಮಾಡಿರ್ತೀರಲ್ಲ ಆ ಆಯಿಲ್ ಕಡಿಮೆ ಮಾಡ್ಬೇಕು ಅಷ್ಟೇ ಮಾಡ್ಬೇಕಾದ್ರೆ.
ಇದು ಈಗ
ಇಲ್ಲ ಇಲ್ಲ. ಇದು ಮ್ಯಾನ್ಯಲ್ ಟೈಮ್ ಆಗಿದ್ದು.
ಟೈಮ್.
ಇದು 800.
200 ಇರೋದು ಸರ್.
ಹ್ಞೂ.
200 ಇರಲಿ ಬಿಡಿ, ತೊಂದರೆ ಇಲ್ಲ.
ಎಲೆಕ್ಟ್ರಿಕ್ ಆರ್ ವೋಲ್ಟ್ ಅಂತ ಉಂಟಲ್ಲ, ಇದು ಏನಾದ್ರು ಬರ್ತದೆ.
ಇಲ್ಲ ಸರ್.
2270 ಒಂದು ಬರ್ತದೆ ಉಂಟು.
ಇಲ್ಲ ಸರ್.
ಇದು ವೋಲ್ಟ್ ಇದೆ ಅಂತ. ಹ್ಞೂ ಹ್ಞೂ.
ಇರಲಿ ಬಿಡಿ, 200 ಮಿನಿಮಮ್ ಇದೆ.
ಹ್ಞೂ, ಅದು ಎರಡು ಆಪ್ಷನ್ ಉಂಟು ಸರ್, ಎಲೆಕ್ಟ್ರಿಕ್ ಆರ್ ವೋಲ್ಟ್.
ಇರಲಿ ಬಿಡಿ, ತೊಂದರೆ ಇಲ್ಲ ಸರ್. ಮೆಲ್ಟ್ ಸ್ಟಾರ್ಟ್ ಆದ್ಮೇಲೆ ಹಾಕಿದ್ರೆ ಆಯ್ತು. ಕೆಲವೊಂದ್ರಲ್ಲಿ 60ಯಿಂದ ಇರ್ತದೆ, 60 ಇದರಿಂದ. ಕೆಲವೊಂದು 100 ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಮಿನಿಮಮ್ ಇರೋದು 200 ಇದೆ. ಸೊ ಅದ್ರ ತಕ್ಕಂಗೆ ಇದು ಮೆಲ್ಟ್ ಆಗ್ತಿದ್ದಂಗೆ ಸ್ಟಾರ್ಟ್ ಮಾಡ್ಬಿಡೋಣ. ಇದು ಸಚಿನ್. ಅಲ್ವಾ? ಸರ್, ಇದೊಂದು ಸ್ವಲ್ಪ ಕಟ್ ಮಾಡಿ ಸರ್. ಇಲ್ಲ, ಇಲ್ಲ, ತಟ್ಟೆ ಆಗುತ್ತೆ.
ಎಲ್ಲ ಸ್ವಲ್ಪ ದೂರ.
ಸರ್, ಇದು ವ್ಯಾಕ್ಸ್ ಮೆಲ್ಟ್ ಆಗ್ತಿದ್ದಂಗೆನೆ ನೀವು ಬೇರೆ ಆಯಿಲ್ಸ್ನ ಹಾಕಿದ್ರೆ ಸಾಕು.
ಬೇಡ, ಹಿಂದ್ಗಡೆ ಕಾಣಿಸ್ಬೇಕು.
ಆಗ್ತಾನೆ ಇಲ್ವಾ?
ಆಗ್ತದೆ ಸರ್, ಆಗ್ತದೆ. ನೀರು ಬಿಸಿ ಆದ್ಮೇಲೆ ಡಬಲ್ ಬಾಯ್ಲಿಂಗ್ ಇಂದ ಅದು ಮೆಲ್ಟ್ ಆಗ್ಬೇಕು. ಡೈರೆಕ್ಟ್ ಮೆಲ್ಟ್ ಮಾಡಿದ್ರೆ ಸುಟ್ಟೋಗ್ಬಿಡುತ್ತೆ. ಸುಟ್ಟೋದ್ರೆ ಏನಕ್ಕೂ ಉಪಯೋಗ ಬರಲ್ಲ.
ಕಲರ್ ಬರೋಲ್ಲ.
ಹಾ ಸರ್?
ಕಲರ್ ಬರೋಲ್ಲ.
ಅಲ್ಲ, ಕಲರ್ ಅಲ್ಲ ಸರ್, ಈಗ ಸುಟ್ಟೋದ್ರೆ ಮುಗೀತಲ್ಲ, ಏನು ಉಪಯೋಗ ಇಲ್ಲ ಅದು. ಯಾಕಂದ್ರೆ ಇದು ಮೆಲ್ಟಿಂಗ್ ಪಾಯಿಂಟ್ 60 ಡಿಗ್ರಿ ಇದ್ರದ್ದು. ಅದ್ರ ಮೇಲೆ ನೀವು ಇದು ಮಾಡಿದ್ರೆ
ಒಂದು ಗುಣ ಎಲ್ಲ
ಹಾ.
ತಪ್ಪು.
85ಗೆ ಸತ್ವ ಎಲ್ಲ ಹೋಗ್ಬಿಡುತ್ತೆ, 200ಗೆ ಬೆಂಕಿ ಹತ್ಬಿಡುತ್ತೆ. ಅರೌಂಡ್ 240ಗೆ ಬೆಂಕಿ ಹತ್ಕೊಳ್ಳೋದು. ಕ್ಯಾಂಡಲ್ಸ್ ಎಲ್ಲ ಯೂಸ್ ಮಾಡ್ತೀವಲ್ಲ, 240 ಡಿಗ್ರಿ ಹೀಟ್ ಆದಾಗ ಬೆಂಕಿ ಹತ್ಕೊಳ್ಳುತ್ತೆ.
ಲಲಿತ ಪೀಸ್ ಬೇಕಾ ಅಂತ ಹೇಳ್ಕೊಳ್ಳಿ.
ಏನ್ ಸರ್? ಬೇಡ ಬೇಡ, ಇದು ಅಷ್ಟೊಂದು ಹೀಟ್ ಆಗಲ್ಲ ಸರ್, ಇದಾಗಲ್ಲ. ಇದು ಡಬಲ್ ಬಾಯ್ಲ್ ಇರೋದ್ರಿಂದ ಅಷ್ಟೊಂದು ಹೀಟ್ ಆಗಲ್ಲ. ಡೈರೆಕ್ಟ್ ಪೋರ್ ಮಾಡಿದ್ರೆ ಆಯ್ತು.
ಆಮೇಲೆ ಇದಕ್ಕೆ ಕೊನೆಗೆ ನೀವು ಆಪ್ಷನಲ್ ಅದು ಎಸೆನ್ಷಿಯಲ್ ಆಯಿಲ್ ಹಾಕ್ಬೋದು ಸ್ಮೆಲ್ ಬರಕ್ಕೆ.
ಲೆಮನ್ ಗ್ರಾಸ್.
ಲೆಮನ್ ಗ್ರಾಸ್ ನಿಮಗೆ ಇಷ್ಟ ಅದೇ ಅದು ಹಾಕ್ಬೋದು, ಲ್ಯಾವೆಂಡರ್ ಹಾಕ್ಬೋದು, ಲ್ಯಾವೆಂಡರ್ ಚೆನ್ನಾಗಿ ಸ್ಮೆಲ್ ಕೊಡುತ್ತೆ, ರೋಸ್ಮೆರಿ ಹಾಕ್ಬೋದು, ಜಾಸ್ಮಿನ್ ಹಾಕ್ಬೋದು.
ಜಾಸ್ತಿ ಎಲ್ಲ.
ಸದ್ಯಕ್ಕೆ ಲ್ಯಾವೆಂಡರ್ ತಂದಿದ್ದೀನಿ, ಅದೊಂದು ಹಾಕೋಣ. ಅದು 10 ಡ್ರಾಪ್ ಹಾಕಿದ್ರೆ ಸಾಕು. 10 ಡ್ರಾಪ್ ಹಾಕಿದ್ರೆ ನಿಮಗೆ ಚೆನ್ನಾಗಿ ವಾಸನೆ ಬರ್ತದೆ. ಇದ್ದೇ ಇಲ್ಲದೇ ಇದ್ರೂ ನಡೆಯುತ್ತೆ. ಕೆಲವೊಬ್ರು ಏನಂದ್ರೆ ಸ್ವಲ್ಪ ಎಸೆನ್ಷಿಯಲ್ ಆಯಿಲ್ ಇದ್ರೆ ಇಷ್ಟಪಡ್ತಾರೆ ಉಪಯೋಗಿಸೋಕೆ, ಡೈಲಿ ಉಪಯೋಗಿಸೋಕೆ.
Flavour important.
Flavour important, yes
market ನಲ್ಲಿ ಫ್ಲೇವರ್ ಇಂಪಾರ್ಟೆಂಟ್.
ಮಾರ್ಕೆಟಲ್ಲಿ.
ಮತ್ತೆ ನಮ್ದು ಟೆಂಟ್ ಇದ್ರೆ
ಸೆಂಟ್ ಸೆಂಟ್ ಕೆಮಿಕಲ್
ಟೆಂಟ್ ಆಗಲ್ಲ.
ಅದು ಕೆಮಿಕಲ್, ಅದು ಪರ್ಫ್ಯೂಮ್ ಫ್ರಾಗ್ರೆನ್ಸ್ ಅಂತ ಸಿಗ್ತವೆ ಮಾರ್ಕೆಟ್ ಅಲ್ಲಿ, ಅದೆಲ್ಲ ಸಿಂಥೆಟಿಕ್ ಕೆಮಿಕಲ್ಸ್ ಅವು, ಸಿಂಥೆಟಿಕ್ ಫ್ರಾಗ್ರೆನ್ಸಸ್ ಅವು.
ಅದು ಕೆಮಿಕಲ್.
ಅವೆಲ್ಲ ಉಪಯೋಗಿಸ ನಾನು ಸಜೆಸ್ಟ್ ಮಾಡಲ್ಲ. ಯಾಕಂದ್ರೆ ಕೆಲವು ಸಲ ಇರಿಟೇಷನ್ ಆಗುತ್ತೆ, ಕೆಲವೊಂದ್ಸಲ ಸ್ಕಿನ್ ಬೇರೆ ರಿಯಾಕ್ಟ್ ಆಗುತ್ತೆ.
ಕ್ಯಾಂಡಲ್ಸ್ ಎಲ್ಲ ಹಾಕ್ಬೋದಲ್ಲ?
ಎಸೆನ್ಷಿಯಲ್ ಆಯಿಲ್ಸ್ ಅಂದ್ರೆ ಪ್ಯೂರ್ ನ್ಯಾಚುರಲ್ ಪ್ರಾಡಕ್ಟ್ ಅಂತ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ.
ಹೊಟ್ಟೆಗೆಲ್ಲ ಹೋಗುತ್ತಲ್ಲ, ಯಾರಿಗೆ ಹೊಟ್ಟೆಗೂ.
ಇಲ್ಲ, ನಾನು ಕ್ಯಾಂಡಲ್. ಸರಿ, ಕೇಕಿಗೆಲ್ಲ.
ಇದೇನಾಗಲ್ಲ. ಎಸೆನ್ಸ್ ಟೇಸ್ಟ್ ಕೊಡಕ್ಕೆ ಅದು ಎಸೆನ್ಸ್ ಅಂದ್ರೆ ಇದು ವೆನಿಲಾ ಎಸೆನ್ಸ್, ಅದನ್ನು ಹಾಕ್ಬೋದು ನೀವು, ಅಲ್ಲಿ ಹಾಕ್ಬೋದು.
ಕೇಕಿಗೆಲ್ಲ.
ವೆನಿಲಾ ಎಸೆನ್ಸ್ ಎಲ್ಲ ಹಾಕಿ ಮಾಡ್ತಾರೆ ಲಿಪ್ ಬಾಮ್, ಅದನ್ನು ಮಾಡ್ಬೋದು. ಅದೇ ಹೇಳಿದ್ದೆ ನಿಮಗೆ, ಇದು ಬೇಸಿಕ್ ಪ್ರಿನ್ಸಿಪಲ್. ಅದ್ರ ಮೇಲೆ ಯಾಕಂದ್ರೆ ಅಷ್ಟು ಪ್ರೊಡಕ್ಷನ್ ಮಾಡೋಕ್ಕಾಗಲ್ಲ, ಮತ್ತೆ ಅಷ್ಟು ಬೀಸ್ ವ್ಯಾಕ್ಸು ಸಿಗಲ್ಲ ನಿಮಗೆ. ಸೊ ನಮ್ಮ ಏರಿಯಾದಲ್ಲಿ ನಾವು ಟಾರ್ಗೆಟ್ ಮಾಡ್ತೀವಿ ಅಷ್ಟೇ. ಒಂದು ಡಿಸ್ಟಿಕ್ ಮಾಡೋದೇ ಕಷ್ಟ ಅಲ್ಲಿ ನೀವು ಮೀಟಪ್ ಮಾಡೋಕ್ಕೆ ನಿಮ್ಮ ಡಿಮ್ಯಾಂಡ್ಗೆ. ಹನಿ ಆದ್ರೆ ಸರ್, ಹನಿ ಆದ್ರೆ ನೀವು ಸುತ್ತಮುತ್ತ ಎಷ್ಟು ಜನಕ್ಕೆ ಮಾಡ್ತೀರಾ ನೀವು? ನಿಮಗೆ ಸುತ್ತಮುತ್ತ ಇರೋರು ಮಾತ್ರ ಡಿಮ್ಯಾಂಡ್ ಮೀಟ್ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ಸೊ ಹಂಗಾಗಿ ಇದರಲ್ಲಿ ನಾವು ಅದರಲ್ಲಿ ಇಟ್ಕೊಂಡು ಮುಚ್ಚಿಟ್ಟು ಏನು ಉಪಯೋಗ ಇಲ್ಲ ಬಿಡಿ. ಕೆಲವೊಂದು ಮಾತ್ರ ಏನಾದರೂ ನೀವೇ ಸ್ವಂತವಾಗಿ ಏನಾದ್ರು ಇದು ಮಾಡಿದ್ರೆ ಇದಾಗುತ್ತೆ. ಇವೆಲ್ಲ ಆಲ್ರೆಡಿ ಡಾಕ್ಯುಮೆಂಟೆಡ್ ಇದಾವೆ. Bee wax property, lip balm use ಮಾಡೋದು ತಲಾಂತರದಿಂದ ಬಂದಿರೋದು. ಆಯುರ್ವೇದದಲ್ಲಂತೂ ಡಾಕ್ಯುಮೆಂಟ್ ಇದ್ದೇ ಇದೆ ಇದ್ರದ್ದು. ಅದರಿಂದ ಏನು ಮುಚ್ಚಿಡೋದಿಲ್ಲ, ಏನು ಅವಶ್ಯಕತೆ ಇಲ್ಲ. ಕಾಲು ಹೊಡಿತಿಗೆ ತುಂಬಾ ಯೂಸ್ ಮಾಡ್ತಾರೆ, ಇದನ್ನೇ ಯೂಸ್ ಮಾಡ್ಬೋದು. ಇದನ್ನ ಮತ್ತೆ ಚಿಕ್ಕ ಪುಟ್ಟ ಇದು ಇಲ್ಲೆಲ್ಲ ಆಗ್ತಾವಲ್ಲ, ಗುಳ್ಳೆ ಆಗ್ತಾವಲ್ಲ ಸಮ್ಮರ್ ಅಲ್ಲಿ, ಅದಕ್ಕೆ ಉಪಯೋಗಿಸ್ಕೋಬಹುದು. ಆಮೇಲೆ ಬರ್ನ್ಸ್ಗೆ ಚಿಕ್ಕ ಪುಟ್ಟ ಏನಾದ್ರೂ ಇದು ನೀವು ಅಡಿಗೆ ಮಾಡ್ಬೇಕಾದ್ರೆ ಎಣ್ಣೆ ಬಿದ್ಬಿಟ್ಟು ಇದನ್ನೇ ಉಪಯೋಗಿಸ್ಕೋಬಹುದು ನೀವು, ಬೇರೆ ಏನು ಉಪಯೋಗಿಸೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಹಚ್ಕೊಂಡ್ಬಿಟ್ರೆ ಅದು ತಾನೇ ಹೀಲ್ ಆಗುತ್ತೆ. ಸೊ ಆ ಒಂದು ರೀತಿಯಿಂದ ತುಂಬಾ ಮಲ್ಟಿಪರ್ಪಸ್, ಬಟ್ ಸೇಲ್ ಮಾಡ್ಬೇಕು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಲಿಪ್ ಬಾಮ್ ಅಂತ ಸೇಲ್ ಮಾಡಿ. ಮತ್ತೆ ಕೂದಲಿಗೆ ಹಚ್ಕೋಬಹುದು ಇದನ್ನೇ ನೀವು, ಇದನ್ನೇ ಹಚ್ಕೋಬಹುದು. ಹೇರ್ ಜೆಲ್ ಟೈಪ್. ನಾನು ಇದು 2 ದಿನ ಹಿಂದೆ ಹಚ್ಕೊಂಡಿರೋದು. ಒಂದ್ಸಲ ಹಚ್ಕೊಂಡ್ರೆ ನಿಮಗೆ 3 ದಿನ ಈ ತರನೇ ನಿಮಗೆ ಆಯಿಲ್ ಹಚ್ಕೊಂಡಂಗೆ ಇರ್ತದೆ. ಆದ್ರೆ ಆಯಿಲ್ ಅಂತ ಇರಲ್ಲ, ಸೆಟ್ ಆಗಿರುತ್ತೆ ಕೂದಲು. ಎಸ್ಪೆಷಲಿ ಸ್ಟ್ರೇಟ್ ಇದ್ದವ್ರದ್ದು, ಸ್ಟ್ರೇಟ್ ಇದ್ದವ್ರು ಕಷ್ಟ ಹಿಂಗೆ ಬಾಚೋದು, ಅವ್ರು ಹಿಂಗೆ ಮುಂದೆ ಬರುತ್ತೆ, ಹಿಂಗೆ ಕಷ್ಟ ಮಾಡಿದ್ರೆ ಅಂಥವರೆಲ್ಲ ಉಪಯೋಗಿಸ್ಕೋಬೋದು. ಮತ್ತೆ ಹಿಂಗೆ ಹೇರ್ ಸ್ಟೈಲ್ ಮಾಡೋರೆಲ್ಲ ಉಪಯೋಗಿಸ್ಕೋಬೋದು, ಏನ್ ತೊಂದ್ರೆ ಇಲ್ಲ. ಲಿಪ್ ಬಾಮ್ ಅಂತ ಇದ್ರೂನು ನೀವು ತಲೆ ಹಚ್ಕೊಂಡ್ರು ಏನಾಗಲ್ಲ. ತಗೊಂಡ್ರೆ.
ಚಿಕ್ಕದು ಕೇಳ್ತಿರೋದು ನಾನು. ಚಿಕ್ಕದು ಕೇಳಿದ್ರೆ ನಮಗೆ ನೆನಪಿಟ್ಕೊಳ್ಳೋದು ಸುಲಭ. ಅದನ್ನೇ ನಾವು ಡಬಲ್ ಮಾಡ್ಬೋದು, ಎಷ್ಟು ಬೇಕೋ ಅಷ್ಟು ಮಾಡಿ ಮಲ್ಟಿಪ್ಲೈ ಮಾಡ್ಬೋದು. 40 ಗ್ರಾಮ್ ವ್ಯಾಕ್ಸ್ಗೆ ಇದು ಏನಂತಾರೆ, ವಿಂಟರ್ ಗ್ರೀನ್ ಆಯಿಲ್ ಅಂತ. Winter green oil, Kannada winter green oil ಕನ್ನಡದ.
ಹೇಳಿ ಆಯ್ತಲ್ಲ.
ಹಾ, ಇದು ಈಗ ವಿಂಟರ್ ಗ್ರೀನ್ ಹಾಕ್ತಿದ್ದಾರೆ ಅವರು. Winter green oil ಇದು 10 ml, ಅದು 10 ml, 20, ಹಾ ಬಿಡಿ, 30 ml.
First ಇದು ಕಡಿಮೆ ಆಯ್ತು ಅದಕ್ಕೆ.
ಚಳಿ ಎಣ್ಣೆ ನಿಮ್ಗೆ ಗೊತ್ತಾಗತ್ತೆ ನೋಡಿ ಸ್ಮೆಲ್ ಇದ್ರದ್ದು, ಯುಕಲಿಪ್ಟಸ್ ತರ ಇರಲ್ಲ ಇದ್ರದ್ದು.
ಒಂದು ರೀತಿಯ ಹೇಳಿ.
ಇದು ವಿಂಟರ್ ಗ್ರೀನ್.
ಎಲ್ಲ ಉಡುಪಿಯಲ್ಲಿ ಸಿಗುದು ಬಾರಿ ಕಷ್ಟ.
ಹಾ,
ಉಡುಪಿಯಲ್ಲಿ ಸಿಗುದು ಬಾರಿ ಕಷ್ಟ ಇದು ಉಡುಪಿಯಲ್ಲಿ.
ಸಿಗಲ್ಲ, ಸಿಗಲ್ಲ.
ಉಡುಪಿಯಿಂದ ತರಿಸಿದ್ದೆ.
ಇದು ನಾನು ಅಲ್ಲಿ ಕೊಯಮತ್ತೂರ್ ತಂದಿರೋದು, ಸಿಗಲ್ಲ ಅಂತ ನಾನು ಅಲ್ಲಿಂದ ತಂದಾಯ್ತು. ಕೊಟ್ಟೆ ಸರ್. ಹಾ, ಅದು ಹಾಕಿ 30 ml.
Winter cream.
ಇಲ್ಲ, ಇಲ್ಲಿದ್ರಾಗ ಕ್ಯಾಪಲ್ಲಿ ತಗೊಳ್ಳಿ.
ಅದು ಒಳ್ಳೆಯ.
ಅಮೃತಾಂಜನೆಲ್ಲ.
ಹಾ, ಅಮೃತ ಎಲ್ಲ ಇದ್ರಾಗೆ ಮಾಡೋದು ಅವ್ರು. ಅಂತ ತೋರಿಸಿ. ಇರ್ಲಿ ಬಿಡಿ. ಉರಿಯುತ್ತೆ, ಸ್ವಲ್ಪ ಜಾಸ್ತಿ ಆದ್ರೆ ಉರಿಯುತ್ತೆ ನೋವಿಗೆ. ತೋರಿಸಿ.
ಇದು ಕಾಸ್ಟ್ಲಿ ಎಣ್ಣೆ.
ಕಾಸ್ಟ್ಲಿ ಏನಿಲ್ಲ ಸರ್, ತೀರಾ ಅಷ್ಟೊಂದೇನಿಲ್ಲ, ಸ್ವಲ್ಪ ಇದನ್ನೇ. ಹಾ, ಪೆಸ್ಟಿಸೈಡ್ ಯೂಸ್ ಮಾಡ್ಬೋದು ಸರ್. ಈ ಏನಂದ್ರೆ ಈ ಏಫಿಡ್ಸ್ ಎಲ್ಲ ಬರ್ತಾವಲ್ಲ, ಎಂತರ ಸಸ್ಯ ತಿಗಣೆ, ಅದಕ್ಕೆಲ್ಲ ಒಳ್ಳೆ ಎಫೆಕ್ಟ್ ತೋರಿಸುತ್ತೆ. ವೈಟ್ ಫ್ಲೈಗೆ ರಿಸಲ್ಟ್ ನಿಮಗೆ ಮನೆಯಲ್ಲಿ ಗೋವಾ ಪ್ಲಾಂಟ್ ಇಟ್ಕೊಂಡಿದ್ರೆ ತಿನ್ಕೊಳ್ಳಿ.
ಬಟಾಟೆ ಗಿಡಕ್ಕೆಲ್ಲ ಬರ್ತದೆ.
ಹಾ, ಅದೆಲ್ಲ ಹೊಡಿಬೋದು ನೀವು. 10 ml 1 ಲೀಟರ್ ಸೋಪು, ಆಮೇಲೆ ಸೋಪ್ ಹಾಕ್ಬೇಕು.
ಎಣ್ಣೆ ಮೇಲೆ. 1 ಲೀಟ್ರಿಗೆ.
ಸೋಪ್ ಪೌಡರ್ ಅಂದ್ರೆ ಎಮಲ್ಸಿಫೈಯರ್ ಬೇಕಲ್ಲ ಸರ್ ಮಿಕ್ಸ್ ಆಗಕ್ಕೆ, ಆಯಿಲ್ ವಾಟರ್ ಮಿಕ್ಸ್ ಆಗಕ್ಕೆ. ಹಾ, ನಾ ಮಾಡ್ಬಿಟ್ಟು ನೀವು ಸ್ಪ್ರೇ ಮಾಡಿದ್ರೆ ಹೊಗೆ ಬರ್ತದೆ, ಏನಿರಲ್ಲ,
ನ್ಯಾಚುರಲ್.
ನ್ಯಾಚುರಲ್. ಮೇಡಮ್ ಇದು ರೇಟು ಮೇಡಮ್?
30 ಗ್ರಾಮ್.
ಹಾ, ಅದು ಒಂದು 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 ಚಮಚ ಇದು ಮೇಡಮ್. ನಾನು ನಿಮಗೆ ರೇಟ್ ಚೆಕ್ ಮಾಡಿ ಹೇಳ್ತೀನಿ, ಮರ್ತೋಗಿದೆ ನನಗೆ. ಹಾಂ, ಒಂದು ಸ್ಪೂನ್ ಹಾಕಿ ಸರ್.
ಇಲ್ಲ,
ಅಲ್ಲಿ ಮುಟ್ಟಾಲೆ.
ಇವೆಲ್ಲ ಆನ್ಲೈನ್ ಸಿಗ್ತವೆ ಸರ್, ಇವು ಆನ್ಲೈನ್ ಸಿಗ್ತವೆ. ಇದು ಏನಂದ್ರೆ ಊಟಿಯಲ್ಲಿ ಅಂದ್ರೆ ತುಂಬಾ ಫೇಮಸ್ ಇದು
ಹಾಕಿರಲ್ಲ, ಒಂದಿಗೆ ಹಾಕಿರಲ್ಲ.
ಸರ್. ಈಗೆಲ್ಲ ಎಲ್ಲಿ ಎಲ್ಲಾನು ಸಿಗ್ತವೆ ಈಗ. ಮುಂಚೆ ಆದ್ರೆ ಕಷ್ಟ ಆಗೋದು ತರೋದೆಲ್ಲ. ಪ್ರೈಸ್ ಅಲ್ಲಿ ವೇರಿಯೇಷನ್ ಆಗುತ್ತೆ.
ಈಗ ಬೇವಿನೆಣ್ಣೆ ಶಿವಮೊಗ್ಗದಿಂದ ಡೈರೆಕ್ಟ್ ಆಗಿ 10,000 kg ನೀವು ಆನ್ಲೈನ್.
ಹಾ, ಹೌದು ಸರ್. ಅದೇ ನೀವು ಸ್ವಲ್ಪ ಬಿಜಾಪುರ ಕಡೆ ಹೋದ್ರೆ ಅಲ್ಲಿ ಇನ್ನೂ ಕಡಿಮೆ ಸಿಗ್ತದೆ ನಿಮಗೆ.
Oil ₹300 per kg.
ಹಾ, ಇಲ್ಲಿ ಹಾ ಆಯ್ತಲ್ಲ. ಹಾ, ಎಲ್ಲ ಹಾಕಿದ್ರಲ್ಲ, ಎಲ್ಲ ಹಾಕಿದ್ರಲ್ಲ, ಕ್ಲೋವ್ ಹಾಕಿದ್ರಲ್ಲ. ಹಾ ಆಯ್ತು ಆಯ್ತು ಸರ್, ಡಬ್ಬ ತಗೊಂಬಿಡಿ. ಕರಗ್ಲಿ ಅದು, ವ್ಯಾಕ್ಸಿನ್ ಉಳ್ಕೊಂಡಿದೆಯಲ್ಲ ಅದು ಕರಗ್ಲಿ, ಅದು ಕರಗ್ನ ರೆಡಿ ಆಗಿದೆ ಅಂತ ಅರ್ಥ ಆಗುತ್ತೆ.
ಅದು ನೀಲಗಿರಿ.
ಬರ್ದಿದೆಯಲ್ಲ, ಚೆನ್ನಾಗಿದೆ. ನೀವು ಏನಂದ್ರೆ ಬೇರೆ ಆಯಿಲ್ಗಿಂತ ನೀವು ಮಾರ್ಕೆಟ್ ತಗೊಳ್ಳೋಕ್ಕಿಂತ ಇದು ಉರಿಯಲ್ಲ ನಿಮ್ಗೆ. ಬೇಕಾದ್ರೆ ಹಚ್ಕೊಂಡು ನೋಡಿ, ಯಾಕಂದ್ರೆ ಎಲ್ಲ SSM oil wax ಎಲ್ಲ ಯೂಸ್ ಮಾಡಿದೀವಲ್ಲ ನಾವು, ಉರಿಯಲ್ಲ ಮಾತ್ರ ನಿವಾರಣೆ ಮಾಡುತ್ತೆ, ಗ್ಯಾರಂಟೆಡ್ ರಿಸಲ್ಟ್.
ಎಲ್ಲ ಅಂತ ಹೇಳ್ತೇನೆ.
ಹೌದಾ?
ಎಲ್ಲ ಆಯುರ್ವೇದಿಕ್ ಎಣ್ಣೆ.
ಹಾಕ್ಬಿಡಿ, ನೀವೇ ಹಾಕ್ಬಿಡಿ.
ಎಲ್ಲ ಸಿಗುತ್ತೆ.
ಅದೇ ಹೇಳಿದ್ ನಾನು ನಿಮ್ಗೆ.
ಇಲ್ದಿದ್ದು ತರ್ಕೊಳ್ಳಿ. ಬಿಸಿ ಇದೆಯಲ್ಲ ಸರ್?
ಏನ್ ತೊಂದರೆ ಇಲ್ಲ ಸರ್, ಬಿಡಿ ಬಿಡಿ ಸರ್. ಏನಂದ್ರೆ ಇದು ವಿಂಟರ್ ಗ್ರೀನು ಕಲರ್ ಇರಲ್ಲ, ನ್ಯಾಚುರಲ್ ಆಗಿ ಕಲರ್ ಇರಲ್ಲ, ಮತ್ತೆ ಕನ್ಫ್ಯೂಸ್ ಆಗ್ಬೇಡಿ. ಇದು ಕಲರ್ ಹಾಕ್ತಾರೆ, ಏನಂದ್ರೆ ಆ ಬೆರ್ರಿ ಕಲರ್ ಇಂಡಿಕೇಟ್ ಮಾಡಕ್ಕೆ ಬೆರ್ರಿ ರೆಡ್ ಇರುತ್ತೆ ವಿಂಟರ್ ಗ್ರೀನ್ದು.
ರಾಸ್ಬೆರಿ.
ಹಾ, ಅದಕ್ಕೆ ಅದು ಕಲರ್ ಹಾಕಿರ್ತಾರೆ. ಸೊ ಅದು ನ್ಯಾಚುರಲಿ ಹೋತ್ ನೀವು ಕಲರ್ ಸಿಗ್ತದೆ.
ಅದು ಮಿಶ್ರಣ ಜಾನಿಗೆ ಅದೇ ಕಲರ್.
ಏನ್ ಸರ್ ಕಲರ್ನ ಸರ್ ಅದು?
ಇಲ್ಲ, ಇದು ಎಂತ ಗೊತ್ತಿಲ್ಲ, ಬೇರೆ ಎಂತ ಬರುದಿಲ್ಲ.
ಅಲ್ಲ ಸರ್, ವಿಂಟರ್ ಗ್ರೀನ್ ಅಂತ ಹೊಡ್ರಿ ಸರ್.
ಅದು ಬರ್ತದೆ. ಆಯಿಲ್.
ಏರಿಯಾ ಅಂತ ಒಂದು ಪ್ಲಾಂಟ್ ಸರ್, ಗೌಲ್ತೇರಿಯಾ ಅಂತ ಒಂದು ಪ್ಲಾಂಟ್, ಗೌಲ್ತೇರಿಯಾ.